ಕಾಬೂಲ್ ಕಡಲೆ, ವಟಾಣಿ ಚೆನ್ನಾಗಿ ತೊಳೆದಿದ್ದೆ. ವಿಡಿಯೋನಲ್ಲಿ ನನ್ಗೆ ಮಾತ್ರ ತೋರಿಸಬೇಡಿ ಅಂತ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ. ಇವತ್ತು ತಿಂಡಿ ಬಂದು ಗಟ್ಟಿ ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ, ಪೋಹ ಮಾಡಿದ್ದೆ ಇವತ್ತು. ನಾನು ತುಂಬಾ ಸಿಂಪಲ್ ಆಗೇನೆ ಈ ಗಟ್ಟಿ ಅವಲಕ್ಕಿ ಒಗ್ಗರಣೆ ಮಾಡೋದು. ಈ ಟೊಮೆಟೊ ಮತ್ತೆ ಈ ಶೇಂಗಾ ಬೀಜ ಎಲ್ಲ ಹಾಕಿದ್ರೆ ನಮ್ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಂಡೆ. ಬೆಳಿಗ್ಗೆ ನನ್ಗೆ ತಿಂಡಿಗೆ ಯಾವಾಗ್ಲೂನು ಅರ್ಜೆಂಟೇ ಇರ್ತದೆ. ಅಂದ್ರೆ ಬೆಳಿಗ್ಗೆ ಮನೆ ಕ್ಲೀನಿಂಗ್ ಮಾಡಿ ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆಗೆ ರೆಡಿ ಮಾಡಿ, ಗುರುವಾರ ಅಂತಂದ್ರೆ ಪೂಜೆ ಎಲ್ಲ ಮುಗಿಸಿ ಕಿಚನ್ ಬರೋದಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಹಾಗೆ ನಾನು ಮಧ್ಯಾಹ್ನ ಇವತ್ತು ಮಿಕ್ಸ್ ಮೊಳಕೆ ಕಾಳಿನ ಸಾರ್ ಮಾಡಿದ್ದೆ. ಈ ಬಿಳಿ ಕಡ್ಲೆ ಅಷ್ಟೊಂದು ಮೊಳಕೆನೆ ಬಂದಿಲ್ಲ, ನಾನ್ ಮೊಳಕೆ ಕಟ್ಟಿರ್ಲಿಲ್ಲ, ಹಾಗೆ ಪಾತ್ರೆನಲ್ಲಿ ಇಟ್ಟಿದ್ರಿಂದ. ಮಿಕ್ಸ್ ಮೊಳಕೆ ಕಾಳಲ್ಲಿ ಏನೇನಿದೆ ಅಂತಂದ್ರೆ ಈ ಕಾಬೂಲ್ ಕಡ್ಲೆ, ವಟಾಣಿ, ಹಾಗೇನೆ ಹೆಸರು ಕಾಳು, ಒಂದು ಕಪ್ನಷ್ಟು ತೆಂಗಿನ ತುರಿ ತೆಗೆದುಕೊಂಡಿದ್ದೆ, ಗಸಗಸೆ, ಚಕ್ಕೆ, ಹಾಗೆ ಬ್ಯಾಡ್ಗೆ ಮೆಣಸು, ಒಂದೆರಡು ಲವಂಗ ಕೂಡ ಹಾಕೊಳ್ಬೇಕು, ನಾನ್ ಮರ್ತು ಹೋದೆ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಇನ್ನ ಶುಂಠಿ ಕೂಡ ತೆಗೆದುಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಇನ್ನ ಧನಿಯಾ ಬೀಜ ಬೇಕು, ನಾನು ಇಲ್ಲಿ ಇಟ್ಟಿಲ್ಲ, ಆಮೇಲೆ ಇವಾಗ ಸಾಮಗ್ರಿ ಹುರಿತೀನಿ ಅಲ್ವಾ, ಆವಾಗ್ಲೇನೆ ತೋರಿಸ್ತೀನಿ. ಚೆನ್ನಾಗಾಗ್ತದೆ. ಈ ಅನ್ನದ ಜೊತೆ ಕೂಡ ತಿನ್ಬಹುದು, ಈ ಚಪಾತಿ ದೋಸೆ ಜೊತೆ ಎಲ್ಲ ಮಾಡ್ಕೊಂಡು ತಿನ್ಬಹುದು. ನೀವು ಇನ್ನ ಬೇರೆ ಬೇರೆ ತರ ಮಿಕ್ಸ್ ಮೊಳಕೆ ಕಾಳಿನ ಕಾಳನ್ನ ತಗೊಂಡು ಇದೇ ತರ ಸಾಂಬಾರನ್ನ ಮಾಡ್ಕೊಳ್ಬಹುದು. ಮನೆಯಲ್ಲಿ ಎಷ್ಟ್ ಕಾಳುಗಳಿತ್ತೋ ಅಷ್ಟನ್ನ ನೆನೆ ಹಾಕ್ಬಿಟ್ಟು ನಾನ್ ಮೊಳಕೆ ತರ್ಸಿಟ್ಕೊಂಡಿದ್ದೆ. ಬನ್ನಿ ಇವಾಗ ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಮೊದ್ಲಿಗೆ ಸಾಮಗ್ರಿ ಎಲ್ಲ ಹುರ್ಕೊಳ್ಬೇಕು. ಒಂದು ಬಾಣ್ಲೆ ಇಟ್ಬಿಟ್ಟು ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ನಾನು ಬ್ಯಾಡ್ಗೆ ಮೆಣಸನ್ನ ಮೊದ್ಲಿಗೆ ಹುರಿದ್ಬಿಟ್ಟು ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ತೀನಿ. ಎಲ್ಲಾದ್ರೂ ಒಟ್ಟಿಗೆನೆ ಹುರ್ಕೊಂಡ್ರೆ ಇದ್ರ ಕ್ರಿಸ್ಪಿನೆಸ್ ಹೊರಟೋಗ್ಬಿಡ್ತದೆ. ಹಾಗಾಗಿ ಮೊದ್ಲಿಗೆ ಒಂದು ನಾಲ್ಕರಿಂದ ಐದಷ್ಟು ಬ್ಯಾಡ್ಗೆ ಮೆಣಸನ್ನ ಹುರಿದ್ಬಿಟ್ಟು ಇಟ್ಕೊಂಡಿದೀನಿ. ನಿಮ್ಮ ಖಾರಕ್ಕನುಗುಣವಾಗಿ ನೀವು ತೆಗೆದುಕೊಳ್ಬಹುದು. ತೀರಾ ಸ್ಪೈಸಿ ಆದ್ರೂನು ಚೆನ್ನಾಗಿರೋದಿಲ್ಲ. ಹಾಗೆ ಇವಾಗ ಅದೇ ಬಾಣ್ಲೆಗೆ ನಾನು ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಒಂದು ಟೊಮೆಟೊ, ಹಾಗೇನೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾನು ಫ್ರೈ ಮಾಡ್ಕೊಂಡೆ. ಹಾಗೆ ಧನಿಯಾ ಬೀಜ ಸೇರಿಸ್ತಾ ಇದ್ದೀನಿ, ಒಂದೂವರೆ ಸ್ಪೂನ್ ಅಷ್ಟು ಸೇರ್ಸಿದೀನಿ. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಸೇರ್ಸಿದೀನಿ, ಅರಿಶಿನ ಪೌಡರ್ ಕೂಡ ಸೇರ್ಸಿದೀನಿ. ನಾನು ಈ ಚಕ್ಕೆ ಪೀಸು ಮತ್ತೆ ಆ ಗಸಗಸೆ ಹಾಕೋದು ಮರ್ತು ಹೋಗಿದ್ದೆ. ಲವಂಗ ಆ ಹಾಕೇ ಇಲ್ಲ ನಾನು ಇವತ್ತು ಸಾರಿಗೆ. ಈ ಈರುಳ್ಳಿ ಎಲ್ಲ ಸೈಡ್ ಮಾಡ್ಬಿಟ್ಟು ಅಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚಕ್ಕೆ ಪೀಸು ಮತ್ತೆ ಗಸಗಸೆನ ಅಲ್ಲೇ ಹುರ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಸ್ವಲ್ಪ ಅಲ್ಲೇ ಹುರ್ಕೊಂಡು ಆಮೇಲೆ ಎಲ್ಲಾನು ಮಿಕ್ಸ್ ಮಾಡ್ದೆ. ಹಾಗೇನೆ.
ತೆಂಗಿನ ತುರಿ ಕೂಡ ಹುರ್ಕೊಳ್ಬೇಕು. ಹುರ್ಕೊಂಡ್ರೇನೆ ಏನೋ ಒಂಥರ ಟೇಸ್ಟ್ ಅಂತ ಅನ್ಸೋದು ಹಸಿಯಾಗಿ ಹಾಕೋದ್ಕಿಂತ. ಹಾಗಾಗಿ ಇವಾಗ ನಾನು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಅರಿಶಿನ ಪೌಡರ್ ಆವಾಗ್ಲೇ ಹಾಕಿದ್ದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಸೇರಿಸ್ಬಿಟ್ಟು ಚೆನ್ನಾಗಿ ನಾನು ಒಂದ್ ಐದ್ ನಿಮಿಷ ಇದನ್ನ ಹುರ್ಕೊಂಡಿದ್ದೀನಿ. ಒಂದ್ ಐದ್ ನಿಮಿಷ ಹುರ್ಕೊಂಡ್ಬಿಟ್ಟು ನಾನು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬಿಟ್ಟು ತಣ್ಣಗಾಗೋದಕ್ ಬಿಡ್ತಾ ಇದ್ದೀನಿ. ನಾನು ಗ್ರೈಂಡರ್ ಅಲ್ಲಿ ರುಬ್ಕೊಳ್ತೀನಿ, ನೀವು ಮಿಕ್ಸಿನಲ್ಲೂ ಕೂಡ ರುಬ್ಕೊಳ್ಬಹುದು. ಬ್ಯಾಡಗಿ ಮೆಣಸೆಲ್ಲ ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬಿಟ್ಟು ಹಾಗೆ ಬಿಡ್ತಾ ಇದ್ದೀನಿ. ಇವಾಗ ಕಾಳುಗಳನ್ನ ಬೇಯೋದಕ್ಕಿಡೋಣ. ಹೆಸರು ಕಾಳೆಲ್ಲ ಚೆನ್ನಾಗಿ ಮೊಳಕೆ ಬಂದಿತ್ತು, ಆದ್ರೆ ಕಾಬೂಲ್ ಕಡ್ಲೆ ಕೆಲವೊಂದಕ್ಕೆ ಮೊಳಕೆ ಬಂದಿತ್ತು, ಕೆಲ ಕೆಲವೊಂದಕ್ಕೆ ಬಂದಿರ್ಲಿಲ್ಲ. ಇವಾಗ ಒಂದು ಕುಕ್ಕರ್ಗೆ ನಾನು ಈ ಮಿಕ್ಸ್ ಕಾಳುಗಳೆಲ್ಲ ಹಾಕ್ತಾ ಇದ್ದೀನಿ. ಅರಿಶಿನ ಪೌಡರ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದಿದ್ದೆ. ಇವಾಗ ಒಂದ್ ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಆಲೂಗಡ್ಡೆ ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ನಿಮ್ಗೇನಾದ್ರು ಬದ್ನೆಕಾಯಿ ಹಾಕ್ಬೇಕು ಅಂತ ಅನ್ಸಿದ್ರೆ ಕೊನೆಯಲ್ಲಿ ಸಾರನ್ನ ಕುದಿಸ್ತೀವಿ ಅಲ್ವಾ, ಆವಾಗ ನೀವು ಬದ್ನೆಕಾಯಿನ ಸೇರ್ಸ್ಕೊಳ್ಬಹುದು. ನಾನ್ ಬದ್ನೆಕಾಯಿ ಏನ್ ಹಾಕ್ತಾ ಇಲ್ಲ ಈ ಸಾರಿಗೆ ಇವತ್ತು. ಒಂದ್ ಎರಡ್ ವಿಸಲ್ ಕೂಗಿಸ್ಕೊಳ್ತೀನಿ ಸಾಕು. ಇಲ್ಲಿ ತೀರಾ ನೀವು ಒಂದು ಮೂರ್ನಾಲ್ಕು ವಿಸಲ್ ಎಲ್ಲ ಕೂಗಿಸ್ಕೊಂಡ್ರೆ ಹೆಸರು ಕಾಳು ಫುಲ್ ಬೆಂದೋಗ್ಬಿಡ್ತದೆ. ಹಾಗಾಗಿ ಇವಾಗ ನಾನು ಗ್ರೈಂಡರ್ಗೆ ರುಬ್ಬೋದಕ್ ಹಾಕ್ತಾ ಇದ್ದೀನಿ. ಆವಾಗ್ಲೇ ಸಾಮಗ್ರಿ ಎಲ್ಲ ಹುರಿದ್ಬಿಟ್ಟು ತಣ್ಣಗಾಗೋದಕ್ ಬಿಟ್ಟಿದ್ದೆ. ನಾನು ಸಾಮಾನ್ಯವಾಗಿ ಮಸಾಲೆ ಎಲ್ಲ ಗ್ರೈಂಡರ್ ಅಲ್ಲೇ ರುಬ್ಕೊಳ್ಳೋದು. ಮಸಾಲೆ ರುಬ್ತಾ ಇರ್ಲಿ, ಅಲ್ಲಿವರೆಗೂನು ಕುಕ್ಕರ್ ಕೂಡ ವಿಸಲ್ ಆಗ್ತದೆ. ಇವಾಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೆ. ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ, ಹಾಗೆ ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ, ಹಾಗೇನೆ ಕರಿಬೇವನ್ನ ಹಾಕಿದ್ದೆ. ಇವಾಗ ನಾನು ರುಬ್ಬಿದಂತಹ ಮಸಾಲೆನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಮೊದ್ಲಿಗೆ ನಾನು ಮಸಾಲೆನ ಚೆನ್ನಾಗಿ ಕುದಿಸ್ಕೊಳ್ತೀನಿ. ನಾನು ಒಗ್ಗರಣೆ ಆಗಿದ ನಂತರ ಒಮ್ಮೆ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಕೊಂಡಿದ್ದೆ, ಹಾಗಾಗಿ ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡ್ಕೊಂಡಿರುವಂತದ್ದು. ಮಸಾಲೆ ಚೆನ್ನಾಗಿ ಕುದ್ದಿದ ನಂತರ ನಾನು ಆ ಕಡೆ ನಾನು ಕಾಳುಗಳೆಲ್ಲ ಬೇಯಿಸಿಟ್ಟಿದ್ದಲ್ವಾ, ಅದನ್ನ ಮಸಾಲೆ ಜೊತೆ ಸೇರ್ಸಿದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀವು ನೀರನ್ನ ಸೇರ್ಸ್ಕೊಳ್ಳಿ. ಗಸಗಸೆ ಎಲ್ಲ ಹಾಕಿರೋದ್ರಿಂದ ಕುದಿತಾ ಕುದಿತಾ ಇದು ಗಟ್ಟಿ ಆಗ್ತಾ ಬರ್ತದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಬಿಟ್ಟು ಇವಾಗ ಕುದಿಯೋದಕ್ ಬಿಡ್ತೀನಿ ನಾನು. ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಮಿಕ್ಸ್ ಮೊಳಕೆ ಕಾಳಿನ ಸಾರು ರೆಡಿ ಆದ ಹಾಗೇನೆ. ಈ ಪೂರಿ ಜೊತೆ ಚಪಾತಿ ಜೊತೆ ಎಲ್ಲ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗಿರ್ತದೆ. ಹಾಗೆ ಪಕ್ಕದಲ್ಲಿ ಅನ್ನ ಕೂಡ ಮಾಡ್ಕೊಂಡೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡೆ ನಾನು. ಇವತ್ತು ಸ್ವಲ್ಪ ಸಮಯ ಹಿಡೀತು ಅಡ್ಗೆ ಮನೆಯಲ್ಲಿ, ಯಾಕೆಂತಂದ್ರೆ ಮಸಾಲೆ ಇನ್ನೇನ್ ರುಬ್ಬೋದಕ್ ಹಾಕ್ಬೇಕು ಅಷ್ಟ್ರಲ್ಲಿ ಕರೆಂಟೇ ತೆಗ್ದ್ಬಿಟ್ಟಿದ್ರು. ಹಾಗಾಗಿ ತುಂಬಾ ಹೊತ್ತು ವೇಟ್ ಮಾಡ್ಬಿಟ್ಟು ನಂತರ ನಾನು ಮಸಾಲೆ ರುಬ್ಕೊಂಡಿದೀನಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಗ್ಯಾಸ್ ಸ್ಟವ್ ನ ಆಫ್ ಮಾಡ್ತಾ ಇದ್ದೀನಿ. ಸಾರು ಕೂಡ ಗಟ್ಟಿಯಾಗಿದೆ, ನಿಮ್ಗೆ ನೋಡೋದಕ್ ತೆಳುವಾಗಿದೆ ಅಂತ ಅನ್ಸ್ಬೋದು, ಗಟ್ಟಿಯಾಗಿದೆ ಸಾರು ಕೂಡ. ಇಷ್ಟೇನೆ. ನಿಮ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು ಅಂತ ಅನ್ಸಿದ್ರೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಬಹುದು. ಅಷ್ಟ್ರಲ್ಲಿ ಮಳೆ ಕೂಡ ಬರ್ತಾ ಇತ್ತು, ಆಯಿ ಕರೀತಾ ಇದ್ರು ಮಳೆ ಬರ್ತಾ ಇದೆ ಅಂತ.
ಹಾಗೆ ಹೊರಗಡೆ ಒಣ ಹಾಕಿದ ಬಟ್ಟೆ ಎಲ್ಲ ತಗೊಂಡ್ ಬಂದ್ಬಿಟ್ಟು ಇಲ್ಲಿ ಒಳಗಡೆ ಒಣ ಹಾಕ್ತಾ ಇದ್ದೀನಿ. ಆರಿತ್ತು, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಬಿಸ್ಲಿತ್ತಲ್ವಾ, ಹಾಗಾಗಿ ನಮ್ಮ ಮನೆಯವರು ಕೂಡ ಬಂದ್ರು. ಗಂಟೆ ಸುಮಾರು ಎರಡಾಗಿತ್ತು. ಹಪ್ಪಳ ತಂದಿದ್ರು, ಹಾಗೆ ಪಿಯರ್ ಸೋಪನ್ನ ತರ್ರಿ ಅಂತ ಹೇಳಿದ್ದೆ, ಪಿಯರ್ ಸೋಪ್ ತಂದಿದ್ರು. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದ್ ಹೇಳಿದ್ರು, ನಿಮ್ ಮಾವನ್ ಮಗ ಬರ್ತಾ ಇದ್ದಾನಂತೆ ಅಂತ. ಸರಿ ಅಂತ ಅನ್ನಕ್ಕೆ ಇಟ್ಟಿದ್ದೀನಿ. ಸಾರೇನು ನಾನ್ ಜಾಸ್ತಿ ಮಾಡಿದ್ದೆ, ಅನ್ನ ಸ್ವಲ್ಪ ಮಾಡಿದ್ದೆ. ಅಂದ್ರೆ ನಾವು ಒಂದೇ ಹೊತ್ತಿಗೆ ಗುರುವಾರ ಊಟ ಮಾಡ್ತೀವಿ, ಹಾಗಾಗಿ ಇನ್ನೊಮ್ಮೆ ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಆಯ್ತು ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ. ತುಂಬಾ ಹೊತ್ತು ವೇಟ್ ಮಾಡಿದ್ವಿ ಬರ್ತಾನೆ ಅಂತ, ಬಂದೇ ಇಲ್ಲ. ಆಮೇಲೆ ನಾವು ಊಟ ಮಾಡಿದ್ರೆ ಆಯ್ತು ಅಂತ, ಹಶ್ವೆ ಬೇರೆ ಆಗ್ತಾ ಆಯ್ತು ಅಂತ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಅನ್ನ, ಮಿಕ್ಸ್ ಮೊಳಕೆ ಕಾಳಿನ ಸಾರು, ಹಪ್ಪಳ ಇತ್ತು, ಉಪ್ಪಿನಕಾಯಿ ಇತ್ತು, ಇಷ್ಟಿತ್ತು ಇವತ್ತು ಊಟಕ್ಕೆ. ಈ ಮೊಳಕೆ ಕಾಳಿನ ಸಾರು ಟೇಸ್ಟಿ ಆಗಿತ್ತು. ನಮ್ಮ ಮಾವನ್ ಮಗ ಬಂದು ಊಟ ಮುಗಿಸ್ಕೊಂಡು ಕುತ್ಕೊಂಡಿದ್ದಾನೆ. ಸಂಜೆ ಟೀ ಮಾಡಿದ್ದೆ. ಟೀಗೆ ಸ್ನ್ಯಾ ಸ್ನ್ಯಾಕ್ಸ್ ಏನು ಕೂಡ ಬೇಡ ಅಂತ ಹೇಳ್ದೆ, ಹಾಗಾಗಿ ಸ್ವಲ್ಪ ಶೇಂಗಾ ಕೊಟ್ಟಿದ್ದೀನಿ. ವಿಡಿಯೋನಲ್ಲಿ ನನ್ಗ್ ಮಾತ್ರ ತೋರ್ಸ್ಬೇಡಿ ಅಂತ ಹೇಳ್ತಿರ್ತಾನೆ ಯಾವಾಗ್ಲೂನು. ನನ್ಗೆ ವಿಪರೀತ ತಲೆನೋವು ಬೇರೆ ಸ್ಟಾರ್ಟ್ ಆಗಿತ್ತು, ಹೇಳ್ತಾ ಇದ್ದೆ ತಲೆನೋವು ಬರ್ತಾ ಇದೆ ನನ್ಗೆ ಅಂತ. ಇಬ್ರುನು ಫೋಟೋ ಎಲ್ಲ ತಗೊಳ್ತಾ ಇದ್ರು, ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ರು. ರಾತ್ರಿ ನಮ್ಮನೆಯವ್ರ ಹತ್ರ ಸ್ವಲ್ಪ ಟೊಮೆಟೊ ಎಲ್ಲ ತರ್ರಿ ಅಂತ ಹೇಳಿದ್ದೆ. ಟೊಮೆಟೊ, ಆಲೂಗಡ್ಡೆ, ಈರುಳ್ಳಿ, ಹಾಗೇನೆ ಬೆಂಡೆಕಾಯಿ, ಶುಂಠಿ ಎಲ್ಲ ತಗೊಂಡ್ ಬಂದಿದ್ರು. ನಾನು ತರಕಾರಿ ಸ್ಟ್ಯಾಂಡ್ಗೆ ಹಾಕ್ತಾ ಇದ್ದೀನಿ. ಇತ್ತೀಚೆಗೆ ಸಂತೆಗೆ ಹೋಗೋದನ್ನ ಸ್ಟಾಪ್ ಮಾಡಿದೀನಿ. ಯಾಕೆ ಅಂತ ಕೇಳ್ಬಹುದು. ಈ ಮಳೆನಲ್ಲಿ ಸುಮ್ನೆ ಅಲ್ಲಿ ಸಂತೆಗೆ ಹೋಗೋದು ಆ ಅಂದ್ರೆ ಅಷ್ಟೊಂದು ಚೆನ್ನಾಗಿ ತರಕಾರಿ ಕೂಡ ಬರೋದಿಲ್ಲ ಹೇಳ್ಕೊಳ್ಳುವಷ್ಟೆಲ್ಲ. ಅದಕ್ಕಾಗಿ ಇತ್ತೀಚೆಗೆ ಹೋಗ್ತಾ ಇಲ್ಲ ನಾನು. ಸ್ವಲ್ಪ ಬೆಂಡೆಕಾಯಿ ತರ್ರಿ ಅಂತ ಹೇಳಿದ್ದೆ, ಯಾಕೆಂತಂದ್ರೆ ನಾಳೆ ಬೆಂಡೆಕಾಯಿ ಸಾಂಬಾರು ಪಲ್ಯ ಏನಾದ್ರೂ ಮಾಡಿದ್ರೆ ಆಯ್ತು ಅಂತ. ಹಾಗೆ ಟೊಮೆಟೊ ಎಲ್ಲ ವಾಶ್ ಮಾಡೋಣ ಅಂತ ಅನ್ಕೊಂಡೆ, ತಿಂಡಿ ಮಾಡ್ಕೊಂಡು ಆಮೇಲೆ ವಾಶ್ ಮಾಡಿ ಇಟ್ರೆ ಆಯ್ತು ಅಂತ ಹಾಗೆ ಬುಟ್ಟಿಗೆ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ ನಾನು. ಬೆಂಡೆಕಾಯಿನ ಕಟ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡ್ತೀನಿ, ನಾಳೆ ವಾಶ್ ಮಾಡ್ಬಿಟ್ಟು ಅಡ್ಗೆ ಮಾಡೋದೇನೆ. ಒಂದು ಕವರಲ್ಲಿ ಹಾಕಿಡ್ತೀನಿ, ಹಾಗೆ ಇಡೋದಿಲ್ಲ ನಾನು. ಹಾಗೆ ಚಪಾತಿ ಕೂಡ ಮಾಡಿದ್ದೆ. ಚಪಾತಿ ಜೊತೆ ಬೆಳಿಗ್ಗೆ ಮಾಡಿದಂತಹ ಈ ಮಿಕ್ಸ್ ಮೊಳಕೆ ಕಾಳಿನ ಸಾರಿತ್ತು, ತಿಂದಿದ್ದಾಯ್ತು. ಟಿವಿ ನೋಡ್ತಾ ಕೂತಿದ್ದೆ, ಕರಿಮಣಿ ಸೀರಿಯಲ್ ನೋಡ್ತಾ ಇರುವಾಗ್ಲೇ ಕರೆಂಟ್ ಕೂಡ ತೆಗ್ದ್ಬಿಟ್ರು. ನನ್ಗೆ ತುಂಬಾ ಬೇಜಾರಾಯ್ತು ಇವತ್ತು, ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು.
ಎಲ್ಲ ಕಡೆಗೂ ಇರ್ತದೆ.
ಎಲ್ಲ ಕಡೆನೂ ಇರ್ತದ ಜಿರ್ಲೆ ಸೌಂಡು.
ಹ್ಞೂ.
ಹೊರಗಡೆ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇದೆ. ಇವತ್ತು ಮಧ್ಯಾಹ್ನದ ಮೇಲೆ ಮಳೆ ಸ್ಟಾರ್ಟ್ ಆಗಿದ್ದು. ರಾತ್ರಿ ಊಟ ಕೂಡ ಆಯ್ತು, ಚಪಾತಿ ತಿಂದಿದ್ದಾಯ್ತು. ಒಂಬತ್ತು ಮುಕ್ಕಾಲು. ಧಾರಾವಾಹಿ ನೋಡೋಣ ಅಂತ ಕೂತೆ. ನಮ್ಮನೆಯವರು ಇವತ್ತು ಬೇಗನೆ ಬಂದಿದ್ರು. ಮಧ್ಯಾಹ್ನ ಊಟ ಮಾಡಿದವರು ಹಾಗೆ ಶಾಪಿಗೆ ಹೋಗಿದ್ರು. ನಮ್ಮ ಮಾವನ ಮಗ ಬಂದಿದ್ದ, ಅವನ ಜೊತೆ ಮಾತಾಡ್ಕೊಂಡು ಅವನು ಕೂಡ ಹೊರಟ, ಹಾಗೆ ಇವರು ಕೂಡ ಹೊರಟಿದ್ರು. ಹಾಗಾಗಿ ಸ್ವಲ್ಪ ಬೇಗ ಬಂದಿದ್ರು. ತಿಂಡಿ ಆಯ್ತು. ಧಾರಾವಾಹಿ ನೋಡ್ತಾ ಕೂತಿದ್ದೆ, ಕರೆಂಟೇ ಹೋಯ್ತು. ಇಂಟ್ರೆಸ್ಟಿಂಗ್ ಆಗಿತ್ತು ಇವತ್ತು ಕರಿಮಣಿ ಸೀರಿಯಲ್ಲು. ಯಾವಾಗ್ಲೂ ಹಾಗೇನೆ, ಏನಾದ್ರೂ ಇಂಟ್ರೆಸ್ಟ್ ಇದ್ದಾಗ ಇಂಟ್ರೆಸ್ಟಿಂಗ್ ಆಗಿ ಕುತ್ಕೊಂಡು ನಾನು ನೋಡ್ತಾ ಇರುವಾಗ ಕರೆಂಟೇ ಹೊರಟೋಗ್ತದೆ. ಅಲ್ಲಿ ಏನಂತಂದ್ರೆ ಯು ಪಿ ಎಸ್ ಮೇಲೆ ಇಲ್ಲ ಅಲ್ವಾ ರೀ ಅದು ಆ ಸ್ವಿಚ್ ಬೋರ್ಡು, ಅದಕ್ಕೆ ಇನ್ವರ್ಟರ್ ಕನೆಕ್ಟ್ ಇಲ್ಲನಾ?
ಇಲ್ಲ, ಇಲ್ಲ, ಇಲ್ಲ.
ಹಾ, ಕೆಲವೊಂದು ಕಡೆ ಇನ್ವರ್ಟರ್ ಕನೆಕ್ಟ್ ಇಲ್ಲ. ಅಲ್ಲಿ ಟಿವಿ ಕಡೆನೂ ಹಾಗೇನೆ, ಇಲ್ಲ ಅಂತಂದ್ರೆ ಟಿವಿ ನೋಡ್ಬೋದಿತ್ತು. ಕರೆಂಟ್ ಹೋದಾಗ ಕೆಳಗಡೆ ಸಾಮಾನ್ಯವಾಗಿ ಟಿವಿ ನೋಡ್ತಾ ಇರ್ತಾರೆ ಆಯಿ ಆಯಿ ಒಂದೆರಡು ಧಾರಾವಾಹಿ ನೋಡ್ತಾರಲ್ವಾ, ಕರೆಂಟ್ ಹೋದ್ರೂ ಅವರು ಟಿವಿ ಆನ್ ಮಾಡ್ಕೊಂಡು ನೋಡ್ತಾರೆ. ಇಲ್ಲಿ ಬೆಡ್ರೂಮಿಂದು ಸ್ವಿಚ್ಗೆಲ್ಲಾನು ಇದೆ ಅಲ್ಲ ಇನ್ವರ್ಟರ್ ಕನೆಕ್ಷನು, ಅದಕ್ಕೊಂದಕ್ಕಿಲ್ಲ, ಇದಕ್ಕಿಲ್ಲ, ಹಾಗೆ ಕಿಚನ್ಗೂ ಕೂಡ ಇಲ್ಲ, ಎರಡು ಬೆಡ್ರೂಮ್ಗೂ ಇದೆ.
ಹ್ಞೂ, ಹ್ಞೂ.
ಇನ್ನು ನಾನು ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಹಳಷ್ಟು ಜನ ಹೇಳ್ತಿರ್ತೀರಿ ವಿಡಿಯೋ ಲೆಂತಿ ಮಾಡಿ ವಿದ್ಯಾ ಅಂತ. ಆದಷ್ಟು ಶಾರ್ಟ್ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನಾನು ಮನೆಯಲ್ಲಿದ್ದಾಗ. ಹೊರಗಡೆ ಹೋದಂತಹ ವ್ಲಾಗ್ಸು ಸ್ವಲ್ಪ ಲೆಂತಿ ಆಗಿದ್ರು ನಿಮಗೆ ನೋಡೋದಕ್ಕೆ ಇಂಟ್ರೆಸ್ಟಿಂಗ್ ಇರುತ್ತಲ್ವ, ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.